Kalpavriksha Classes ನ ಈ ಒಂದು ತರಗತಿಗೆ ಸ್ವಾಗತ. ಇಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ P D O ಪರೀಕ್ಷೆಗೆ ಉಪಯುಕ್ತ ಪುಸ್ತಕಗಳು ಅಂತ ಬಂದಾಗ ಆ, ಯಾವ್ಯಾವು ಅಂದರೆ ಸ್ಪರ್ಧಾತ್ಮಕ ಪುಸ್ತಕಗಳನ್ನು ಕೆಲವೊಂದಿಷ್ಟು ನಾವು ಲೇಖಕರು ಬರೆದಂಥ ಪುಸ್ತಕಗಳನ್ನು ನಾವೇನು ಮಾಡ್ತಾ ಇರ್ತೀವಿ, ಓದ್ತಾ ಇರ್ತೀವಿ. ಆ, ಸ್ಪರ್ಧಾತ್ಮಕ ಆಕಾಂಕ್ಷಿಗಳೇನಿರ್ತಾರಲ್ಲ, ಅವ್ರವ್ರಿಗೆ ಇಷ್ಟ ಆದಂಥ ಕೆಲವೊಂದಿಷ್ಟು ಆಥರ್ಸ್ ಇರ್ತಾರೆ. ಆ ಪುಸ್ತಕಗಳನ್ನು ಕೂಡ ಅವ್ರು ಏನು ಮಾಡ್ಬೋದು, ರೆಫರ್ ಮಾಡ್ಬೋದು. ಹಾಗಾಗಿ ಈಗ ನಾನು ಎಕ್ಸಾಂಪಲ್ ಹೇಳೋದಾದರೆ ಮೆಂಟಲ್ ಎಬಿಲಿಟಿ ಅಂತಕ್ಕಂಥ ಪುಸ್ತಕಗಳನ್ನು ನೋಡ್ತೀವಿ. ಮೆಂಟಲ್ ಎಬಿಲಿಟಿ ಅಂದರೆ ಮಾನಸಿಕ ಸಾಮರ್ಥ್ಯ ಅಂತಕ್ಕಂಥ ಪುಸ್ತಕ. ಅದನ್ನು ನಾನು ರೆಫರ್ ಮಾಡ್ತಕ್ಕಂಥದ್ದು ಮಂಜುನಾಥ್ ಬಾಡ್ಗಿ ಎಂಬ ಒಂದು ಒಬ್ಬ ಆಥರು, ಅವರು ನಮ್ಮ ಗುರುಗಳು. ಹಾಗಾಗಿ ಮಂಜುನಾಥ್ ಬಾಡ್ಗಿ ಸರ್ ಬರೆದಿರ್ತಕ್ಕಂಥ ಒಂದು ಪುಸ್ತಕವನ್ನು ನಾನು ಏನು ಮಾಡ್ತೀನಿ, ಮೆಂಟಲ್ ಎಬಿಲಿಟಿ ಪುಸ್ತಕವನ್ನು ನಾನು ಎಕ್ಸಾಮ್ಗೆ ರೆಫರ್ ಮಾಡ್ತೀನಿ. ಅದೇ ರೀತಿಯಲ್ಲಿ ಈ ಒಂದು P D O ಪರೀಕ್ಷೆಗೆ ಉಪಯುಕ್ತ ಪುಸ್ತಕಗಳು ಪೇಪರ್ ಒನ್ ಭಾಗಕ್ಕೆ ಯಾವ ಬೇಕಾಗ್ತವೆ ಅಂದರೆ ಇತಿಹಾಸ.